ಶೋಷಿತ ವರ್ಗದ ಜನರ ಮೇಲೆ ದೌರ್ಜನ್ಯ ನಿರಂತರವಾಗಿ ಸಾಗಿದೆ ಎಂದು ಶ್ರಮಿಕ ವರ್ಗಗಳ ಒಕ್ಕೂಟದ ಮುಖಂಡರಾದ ಪು ಶ್ರೀನಿವಾಸ್ ನಾಯಕ್ ರವರು ಹೇಳಿದರು. ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಮೇಲಿನ ರಾಜ್ಯಪಾಲರ ಅಧಿಕಾರ ದುರ್ಬಳಕೆ ಖಂಡಿಸಿ ಇದೇ ಆಗಸ್ಟ್ ಹದಿಮೂರರಂದು ಚಾಮರಾಜನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಗೆ ಆಹ್ವಾನಿಸಿ ಗುಂಡ್ಲುಪೇಟೆ ಪ್ರವಾಸಿ ಮಂದಿರದಲ್ಲಿ ಶ್ರಮಿಕ ವರ್ಗಗಳ ಒಕ್ಕೂಟದಿಂದ ವತಿಯಿಂದ ಕರೆಯಲಾಗಿದ್ದ ಸಭೆಯಲ್ಲಿ ಭಾಗವಹಿಸಿ ಮಾತನಾಡುತ್ತಾ, ಶೋಷಿತ ವರ್ಗಗಳು ಸಮಾಜದ ಏಳ್ಗೆಗೆ ಶ್ರಮಿಸಿವೆ. ಆದರೆ ಇವರ ಸರ್ವಾಂಗೀಣ ಅಭಿವೃದ್ಧಿಗೆ ಮನುವಾದ ತೊಡಕಾಗಿದೆ. ನಮ್ಮ ಪೂರ್ವಜರ ಸೇವೆಗೆ ತಕ್ಕ ಪ್ರತಿಫಲ ಎಂದೂ ದೊರೆಯದಂತೆ ನೋಡಿಕೊಂಡಿವೆ. ಇಂತಹ ಅವಕಾಶ ವಂಚಿತ ಸಮುದಾಯಗಳಿಗೆ ಸಂವಿಧಾನಾತ್ಮಕವಾಗಿ ಮಾನ್ಯತೆ ದೊರಕಿಸಿ ಕೊಟ್ಟ ಶ್ರೇಯಸ್ಸು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಸಲ್ಲಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಮೇಲೆ ರಾಜ್ಯಪಾಲರು ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಶೋಕಾಸ್ ನೋಟಿಸ್ ನೋಟಿಸ್ ನೀಡಿರುವುದು ಖಂಡನೀಯ. ಮನುವಾದ ಬೆಂಬಲಿಸುತ್ತಾ ಇದೇ ಹಾದಿಯಲ್ಲಿ ನಡೆಯುತ್ತಿರುವ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಪಾದಯಾತ್ರೆ ನಡೆ ಹಾಸ್ಯಾಸ್ಪದವಾಗಿದೆ ಎಂದರು. ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ಹಾಲಹಳ್ಳಿ ಬಸವರಾಜ್ರವರು ಮಾತನಾಡಿ, ಅಹಿಂದ ವರ್ಗಗಳು ಸಿದ್ದರಾಮಯ್ಯರವರ ಬೆಂಬಲಕ್ಕೆ ನಿಲ್ಲಬೇಕಾಗಿದೆ. ಅವರು ರಾಜಕೀಯ ಜೀವನದಲ್ಲಿ ಎಂದೂ ಕಪ್ಪು ಚುಕ್ಕೆ ಹೊತ್ತವರಲ್ಲ. ಹಾಗಾಗಿ ಅವರ ಪರವಾಗಿ ನಿಂತು ನೈತಿಕ ಶಕ್ತಿಯನ್ನು ನೀಡಬೇಕು ಎಂದರು. ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ಸುಭಾಷ್ ಮಾಡ್ರಳ್ಳಿ ಅವರು ಮಾತನಾಡಿ, ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರ ದಕ್ಷಿಣ ಭಾರತದ ರಾಜ್ಯಗಳಿಗೆ ಜಿಎಸ್ಟಿ ಪಾಲು ನೀಡುವಲ್ಲಿ ಪಕ್ಷಪಾತ ಧೋರಣೆ ತೋರಿಸಿ, ಹಾಗೆಯೇ ಈ ಬಾರಿಯ ಬಜೆಟ್ನಲ್ಲಿಯೂ ಕೂಡ ಕರ್ನಾಟಕ ರಾಜ್ಯಕ್ಕೆ ಏನನ್ನೂ ನೀಡದೆ ವಂಚಿಸಿದೆ. ಇಂತಹ ನಡೆಯನ್ನು ವಿರೋಧಿಸಿದ ಸಿದ್ದರಾಮಯ್ಯರವರ ವಿರುದ್ಧ ನಿಂತಿರುವ ಇಂತಹ ನಡೆ ಒಕ್ಕೂಟ ವ್ಯವಸ್ಥೆಗೆ ಕಳಂಕವೇ ಸರಿ ಎಂದರು. ಈ ಸಂದರ್ಭದಲ್ಲಿ ಒಕ್ಕೂಟದ ಮುಖಂಡರಾದ C A Mahadev Shetty, M Shiva Shivamurthy, P ಸಂಘಟ್ ಸಂಘಸೇನ, ಬಸವನಪುರ ರಾಜಶೇಖರ, ನಟರಾಜ್ ಸ್ವಾಮಿ, ರಾಜಶೇಖರ, ಗುಂಡ್ಲುಪೇಟೆ ಪುರಸಭಾ ಸದಸ್ಯರಾದ ಎನ್ ಕುಮಾರ್, ಎಪಿಎಂಸಿ ಉಪಾಧ್ಯಕ್ಷರಾದ ರಾಜು ಕಲಿಗೌಡನಹಳ್ಳಿ, ಮಾಧು, ಶಿವಣ್ಣ, ಅಬ್ದುಲ್ ಮಾಲಿಕ್, ನಿಟ್ರೆ ಮಹದೇವು, ರಾಜು, ಸವಿತಾ ಸಮಾಜ, ರಾಜೇಶ್ ವಕೀಲರು, ನಾಗಯ್ಯ ಹೊನ್ನೇಗೌಡನಹಳ್ಳಿ, ವೃಷಭೇಂದ್ರ ಹಂಗಳ, ವಿಶ್ವ ಕುನ್ನಹೊಳಲಯ್ಯ ಕುಣಗಳ್ಳಿ, ಸಿದ್ದಪ್ಪ ಅಂಗಳ, ರಾಮೇಗೌಡ, ಮಿಮಿಕ್ರಿ ರಾಜೀವ್, ಸಿದ್ದಯ್ಯ ಹಂಕಹಳ್ಳಿ, ನರಸಿಂಹ, ಶಂಕರ್, ರವಿ, ಮಲ್ಲಿಕ್ ಭೀಮನಬೀಡು, ಲೋಕೇಶ್ ಸಿದ್ದಯ್ಯನಪುರ ಮುಂತಾದ ಹಲವಾರು ಮಂದಿ ಈ ಸಭೆಯಲ್ಲಿ ಭಾಗವಹಿಸಿದರು.
ದೇಶದಲ್ಲಿ ಕಾಂಗ್ರೆಸ್ಸೇ ಇಲ್ಲ ಅನ್ನೋ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಜೊತೆ ನಿಂತ್ಕೊಂಡು ಕಾಂಗ್ರೆಸ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತರುವ ಒಂದು ಪ್ರಯತ್ನವನ್ನ ಮಾಡಿ ಅಲ್ಲಿ ನಮ್ಮೆಲ್ಲರ ಸಹಕಾರದಿಂದ ಸಕ್ರಿಯವಾಗಿ ಅವರು ಯಶಸ್ವಿ ಆಗ್ತಾರೆ, ಮುಖ್ಯಮಂತ್ರಿನೂ ಆಗ್ತಾರೆ. ಆದ ತಕ್ಷಣ ಪ್ರಾರಂಭ ಮಾಡ್ತಾರೆ ಅವರು. ಹಸ್ತವ್ರ ಹೊಟ್ಟೆಗೆ ಅನ್ನ ಕೊಡಬೇಕು ಅಂತೇಳಿ ಅನ್ನಭಾಗ್ಯ ಅಂತ ಮಾಡ್ತಾರೆ. ನಮ್ಮೆಲ್ಲ ಬಂಧುಗಳು ಯಾರ್ಯಾರು ಸಾಲ ತಗೊಂಡು ತಗೊಳ್ಳೋದೇನು, ಒಂದು ಕುರಿ ಸಾಲ, ಒಂದು ಕೋಳಿ ಸಾಲ, ಐವತ್ತು ಸಾವಿರ ತಗೊಳಕ್ಕೆ ಮೂವತ್ತೈದು ಸಾವಿರ ಖರ್ಚು ಮಾಡ್ಕೊಂಡು ಐವತ್ತು ಸಾವಿರ ಸಾಲ ಹೊತ್ಕೊಂಡು ಅದಕ್ಕೆ ಒಂದು ಲಕ್ಷ ಬಡ್ಡಿ ಮಾಡಿದ್ದ ನಮ್ಮೆಲ್ಲ ವರ್ಗದವರ ಸಾಲವನ್ನ ಮೊದಲನೇ ಕ್ಯಾಬಿನೆಟ್ ಅಲ್ಲೇ ಸಹಿತ ಎಸ್ ಸಿ ಎಸ್ ಟಿಗಳ ಸಾಲವನ್ನ ಮನ್ನಾ ಮಾಡುವ ಕ್ರಮ ಹಾಕತ್ತಾರೆ ಅವರು. ಅನೇಕ ನಿದರ್ಶನಗಳಿವೆ, ಅನೇಕ ಮಾರ್ಪಾಡುಗಳು. ಅದನ್ನ ಹೇಳ್ತಾ ಹೋದ್ರೆ ಬಹಳ ಆಗ್ತದೆ. ಯಾರ್ಯಾರು ಮಾಡ್ತೀವಿ, ನಮ್ಮ ಶಕ್ತಿ ಏನಾದ್ರು ಸಂಪನ್ಮೂಲ ಏನಂದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಒಂದು ವೇಳೆ ಸಂಪನ್ಮೂಲದಲ್ಲಿ ನಾವು ಪೂರೈಸಲಿಕ್ಕೆ ಸಾಧ್ಯ ವಿಫಲವಾದರೆ ನೀವುಗಳೇ ನಮ್ಮ ಶಕ್ತಿ ತುಂಬಬೇಕಾಗ್ತದೆ, ನೀವು ಬರಬೇಕಾಗ್ತದೆ, ಅದು ನಿಮ್ಮ ಕರ್ತವ್ಯನೂ ಕೂಡ ಅಂತೇಳಿ ನಾನು ಅದು ಮಾತಾಡ್ತಾ ನನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಡಿ ಸಿ ಅವರ ಹತ್ರ ನಮ್ಮ ಅರ್ಜಿಯನ್ನ ಕೊಡ್ತಕ್ಕಂಥದ್ದು. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ್ರೆ ಇದಕ್ಕೊಂದು ಜಿಲ್ಲೆನಲ್ಲಿ ನಾವು ನಾವು ಒಂದು ಐವತ್ತು ಜನ ನೂರು ಜನ ಬಂದಾಗ ವೀಕ್ ಆಗ್ತದೆ. ಅದರಿಂದ ಇವತ್ತು ಏನು ಇವರೆಲ್ಲ ಬಂದು ಇಷ್ಟೊಂದು ಶ್ರಮಪಟ್ಟು ಈ ಕಾರ್ಯಕ್ಕೆ ಮುಂದಾಗಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಅಹಿಂದ ವರ್ಗ ನಾವುಗಳು ಏನಿದ್ದೀವಿ ಒಗ್ಗಟ್ಟಾಗಿ ಹೋಗಿ ನಮ್ಮ ಶಕ್ತಿಯನ್ನ ಪ್ರದರ್ಶನ ಮಾಡಬೇಕು. ಇವತ್ತು ದೇಶದಲ್ಲಿ ನೀವೆಲ್ಲ ಹೇಳಿದ್ದೀರಿ, ಸಿದ್ದರಾಮಯ್ಯನವರಂಥ ನಾಯಕರು ಸಿಗಲ್ಲ. ಕಾಂಗ್ರೆಸ್ ಅಲ್ಲಿ ಹೇಳಿದ್ರು ಕಾಂಗ್ರೆಸ್ ಇಲ್ಲ, ಸಿದ್ದರಾಮಯ್ಯ ಅಂದ್ರೆ ಕಾಂಗ್ರೆಸ್ ಆ ಮಟ್ಟದಲ್ಲಿ ಇವತ್ತು ನಡೀತಾ ಇದೆ. ವಾಟಾಳ್ ನಾಗರಾಜ್ ಅವರು ಒಂದು ಟಿವಿನಲ್ಲಿ ಹೇಳಿದ್ರು, ರೀ ಅದು ಬರ್ತಾ ಇರೋರೆಲ್ಲ ಭ್ರಷ್ಟರು ಕಣ್ರಿ ಅಂತ. ಈಗ ತಾನೇ ಪಾದಯಾತ್ರೆ ಬರ್ತಾ ಇರೋರು ಭ್ರಷ್ಟರು ಕಣ್ರಿ, ಅವ್ರು ಮುಚ್ಕೊಳಕ್ ಬರ್ತಾ ಇರೋದು. ಸಿದ್ದರಾಮಯ್ಯಂದ ಏನೋ ಒಂದು ಕಣ್ರಿ, ಏನೋ ಇರ್ಬೋದು, ನಾ ಇಲ್ಲ ಅಂತ ಹೇಳಲ್ಲ, ಏನೋ ಒಂದು ಇದೆಯಪ್ಪ ತಪ್ಪ ನೆಪ. ಅವ್ರು ಬರೋದೆಲ್ಲ ನೂರಾರು ಹಗರಣ ಮಾಡ್ಕೊಂಡವರು ಟವಲ್ ಹಾಕೊಂಡು ಬಂದರಲ್ಲ, ಮಾನ ಮರ್ಯಾದೆ ಇದೆ ಅಂತ ಹೇಳಿದ್ರು. ಈ ಥರ ಸನ್ನಿವೇಶಗಳು ಅವರವೆಲ್ಲ ಇವೆ. ಅದನ್ನೆಲ್ಲ ನಾಳೆ ಒಂಬತ್ತಕ್ಕೆ ಅಲ್ಲಿ ಎಲ್ಲನೂ ಹೇಳ್ತಾರೆ. ಆದ್ದರಿಂದ ದಯವಿಟ್ಟು ಇವತ್ತು ಏನು ಎಲ್ಲ ವರ್ಗದ ಜನ ಬಂದಿದ್ದೀರಿ, ಐದ ವರ್ಗದ ಮುಖಂಡರುಗಳು ಎಲ್ಲ ಬಂದಿದ್ದೀರಿ, ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಹದಿಮೂರಕ್ಕೆ ಎಲ್ಲೂ ಬರಬೇಕು, ಒಂಬತ್ತಕ್ಕೆ ಎಲ್ಲೂ ಬರಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ.
ಬೀಜ ಅಂದ್ರೆ ನಮ್ಮ ಸಿದ್ದರಾಮಯ್ಯನವರೇ ಅವರು ಭಾರಿ ಅವ ಹೆಚ್ಚು ಅವರು ಅವರು ಒಂದು ಸಿದ್ದರಾಮಯ್ಯನವ್ರನ್ನ ಇಲ್ಲ ಅಂದ್ರೆ ಐದು ಹೋರಾಟ ನಿಂತೋಗುತ್ತೆ. ಯಾಕಂದ್ರೆ ಅಂತ ಹೋರಾಟಗಾರ ಸಿಗೋದಿಲ್ಲ. ಅವ್ರನ್ನ ಯಾವ ರೀತಿನಾದ್ರು ತಗ ಮಾಡಿ ಅವ್ರನ್ನ ಕೈ ಅವ್ರನ್ನ ಬಲಹೀನ ಮಾಡಬೇಕು ಅನ್ನೋದು ಒಂದು. ಮತ್ತು ಕೆಲವು ಪ ಘಟವಾದ ಹಿತಾಸಕ್ತಿಗಳು ಏನ್ ಮಾಡ್ತಾ ಇದ್ದಾರೆ, ಇವ್ರು ಎರಡನೇ ಬಾರಿಯಾಗಿ ಮುಖ್ಯಮಂತ್ರಿಯಾಗಿ ಯಾವತ್ತು ದೇವರಾಜ ಅರಸು ಏನಿದ್ರು ಅವ್ರು ಬಿಟ್ರೆ ಸಿದ್ದರಾಮಯ್ಯನವರು ಯಾವುದು ಒಂದು ಕಳಂಕ ರಹಿತ ಆಡಳಿತ ಇದುವರೆಗೂ ನಡ್ಸ್ಕೊಂಡ್ಬಂದಿದ್ದಾರೆ. ಯಾರಿಗೂ ಸಹ ಅವರು ಅವ್ರ ಮೈ ಒಂದು ಮನೆಯವ್ರಿಗೆ ಆಗಲಿ ಇದುವರೆಗೂ ಯಾವುದೇ ವಿಚಾರಕ್ಕೂ ಅವರು ರಾಜಕೀಯ ಬಂದ ಯಾರು ದುರ್ಬಳಕೆ ಮಾಡ್ಕೊಂಡಿಲ್ಲ ಅಧಿಕಾರನ. ಅವ್ರ ಜಿಲ್ಲೆಯಲ್ಲಿ ಅದು ನಮ್ಗೆ ಇದು ಯಶಸ್ವಿ ಆಗ್ಬೇಕು ಸಭೆ. ಆದ್ರಿಂದ ಎಲ್ಲರೂ ಸಹ ಅವತ್ತು ಹದಿಮೂರು ತಾರೀಕು ಬರಬೇಕು ಅಂತ ಹೇಳ್ತಾ.
ಇದು ನಮ್ಮ ನಮ್ಮ ಇದು ಒಂದು ನಮ್ಮ ಒಂದು ಹಕ್ಕು ಹೋರಾಟಕ್ಕೋಸ್ಕರ ನಾವು ಖಂಡಿತವಾಗಿ ಇದು ಯಾವುದೇ ಒಂದು ಇದು ಇದು ಮಾಡ್ದೇನೆ ಎಲ್ಲ ಅಟೆಂಡ್ ಮಾಡಬೇಕು ಅಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಒಂದು ಅಭಿವೃದ್ಧಿ ಪಥದಲ್ಲಿ ತಗೊಳ್ಬೇಕಾದ್ರೆ ಸಿದ್ದರಾಮಯ್ಯ ಕೊಡುಗೆ ಅಪಾರ. ಇಡೀ ಕರ್ನಾಟಕದಲ್ಲಿ ಹದಿನೈದು ಬಡ್ಜೆಟ್ ಮಂಡಿಸಿರ್ತಕ್ಕಂತಹ ನಿಮ್ನ ವರ್ಗದ ನಾಯಕರಲ್ಲಿ ಯಾರೂ ಆ ಮಟ್ಟದ ಬಡ್ಜೆಟ್ಗಳನ್ನ ಯಾರೂ ಮಂಡಿಸಿಲ್ಲ. ಅವರು ಒಂದು ಈ ಕೇಂದ್ರ ಸರ್ಕಾರಕ್ಕೆ ಸವಾಲು ಹಾಕಿದ್ರು. ಏನಂದ್ರೆ, ಬಡ್ಜೆಟ್ ಮಂಡನೆ ಸಂದರ್ಭದಲ್ಲಿ ಕೇಂದ್ರದಿಂದ ನಮಗೆ ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ಕರ್ನಾಟಕ ರಾಜ್ಯಕ್ಕೆ ಮೋಸ ಆಗಿದೆ, ಅದರ ಬಗ್ಗೆ ನೀವು ಮೋದಿ ಮತ್ತೆ ನಮ್ಮಲ್ಲೇ ಆಯ್ಕೆಯಾಗಿ ಹೋಗಿರ್ತಕ್ಕಂತಹ ನಿರ್ಮಲಾ ಸೀತಾರಾಮನ್ ಉತ್ತರ ಕೊಡಬೇಕು ಅಂತಕ್ಕಂಥ ಪ್ರಸ್ತಾವನೆ ಮಾಡಿದಾಗ ಅವರಲ್ಲಿ ಉತ್ತರ ಇಲ್ಲ. ಯಾಕಂದ್ರೆ ಕಳೆದ ಬಾರಿ ಇಪ್ಪತ್ತೈದು ಜನ ಗೆದ್ದಿದ್ರು, ಈ ಬಾರಿ ಹತ್ತೊಂಬತ್ತು ಜನ ಗೆದ್ದಿದ್ದಾರೆ ಬಿಜೆಪಿಯಿಂದ. ಆದ್ರೆ ಕರ್ನಾಟಕಕ್ಕೆ ಪಾಲನ್ನ ಜಿ ಎಸ್ ಟಿ ಪಾಲನ್ನ, ಅಂದ್ರೆ ಇಡೀ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥ ತೆರಿಗೆ ವಸೂಲಿ ಎರಡನೇ ಸ್ಥಾನದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಅವರು ದುಡ್ಡು ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಈ ಬಾರಿ ಅಂತೂ ಹತ್ತು ರೂಪಾಯಿನೂ ಹಾಕಿಲ್ಲ ನಮ್ಮ ಕರ್ನಾಟಕಕ್ಕೆ. ಅಂದ್ರೆ ನಾವು ಬೇರೆ ರಾಜ್ಯಗಳ ಶಾಖಕ್ಕೆ ನಾವಿರೋದು, ನಮ್ ದುಡ್ಡು ಕೊಟ್ಟು ಕೊಟ್ಟು ಇಷ್ಟ ಅನ್ಯಾಯಗಳು ಮಾಡ್ತಕ್ಕಂಥವ್ರನ್ನ ಸಂಸದರು ಅದರ ವಿರುದ್ಧವಾಗಿ, ಆ ಭ್ರಷ್ಟಾಚಾರದ ವಿರುದ್ಧವಾಗಿ ಮಾತಾಡೋರು ಮಾತಾಡ್ದೇನೆ ಕೇವಲ ಬರೀ ಆರೋಪ ಆರೋಪಕ್ಕೇನೆ ಅವನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ತಕ್ಕಂಥ ಹುನ್ನಾರ ನಡೀತಾ ಇದೆ. ದಯಮಾಡಿ ತಾವೆಲ್ಲರೂ ಸಾಮರ್ಥ್ಯದಲ್ಲಿ ಮಾತಾಡಿದ್ರಿ.
ನಮ್ಮ ತಟ್ಟೆಯಲ್ಲಿ ಯಜ್ಞಗಳಿದೆ, ಆದ್ರೆ ನಾವು ಸಣ್ಣ ಇರು ಸಣ್ಣ ನೊಣವನ್ನ ಹುಡುಕ್ತಕ್ಕಂಥ ಕೆಲಸಗಳಾಗ್ತಾ ಇದೆ ಈ ಸಂದರ್ಭದಲ್ಲಿ. ಇದನ್ನ ಒಂದು ಸೂಕ್ಷ್ಮತೆಯನ್ನ ಅರ್ಥ ಮಾಡ್ಕೊಂಡ್ರೆ ನಮ್ಮ ಬದುಕುಗಳನ್ನ ನಾವು ರಕ್ಷಣೆ ಮಾಡ್ಕೊಳ್ತಕ್ಕಂಥ ಸಂದರ್ಭ ಆಗಿದೆ. ಸಿದ್ದರಾಮಯ್ಯ ಅವರು ಎಂತಹ ಆಡಳಿತ ಮಾಡಿಸ್ತಾರೆ ಅಂತಂದ್ರೆ, ಯಾರು ಸಂವಿಧಾನದ ಪರವಾಗಿ ಎಲ್ಲ ಸಮಾಜವನ್ನ ಒಗ್ಗೂಡಿಸುವಂತಹ, ಎಲ್ಲ ಸಮಾಜಕ್ಕೂ ನ್ಯಾಯ ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದ್ ಅದನ್ನೇ ಗುರಿಯಾಗಿ ಗುಣಾತ್ಮಕವಾಗಿ ಆಡಳಿತವನ್ನು ನಡೆಸ್ತಾರ, ಎಲ್ಲ ಸಮಾಜಕ್ಕೂ ನ್ಯಾಯ ಕೊಡ್ತಾರ ಅನ್ನೋ ಒಂದು ಒಂದು ಕೆಟ್ಟ ಭಾವನೆಯಿಂದ ಅವ್ರನ್ನ ಕೆಳಗಿಳಿಸ್ಬೇಕು ಅಂತ ಮಾಡ್ತಾ ಇದ್ದಾರೆ. ಯಾರು ಜಾತ್ಯತೀತವಾಗಿ ಆಡಳಿತವನ್ನು ನಡೆಸ್ತಿದ್ದಾರೆ ಸಿದ್ದರಾಮಯ್ಯವರು, ಕೆಲವು ಜಾತಿವಾದಿಗಳು ಇವರು ಎಲ್ಲಾ ಜಾತಿಗೂ ಒಳ್ಳೆ ನ್ಯಾಯ ಕೊಡ್ತಾ ಇದ್ದಾರೆ, ಹಾಗಾಗಿ ಅವ್ರನ್ನ ಕೆಳಗಿಳಿಸ್ಬೇಕು ಅಂತ ಒಂದು ಕುತಂತ್ರ ನಡೆಸ್ತಿದ್ದಾರೆ. ಈ ಕುತಂತ್ರವನ್ನ ಅಹಿಂದ ವರ್ಗ ಬಹುಸಂಖ್ಯಾ, ಇಡೀ ರಾಜ್ಯದಲ್ಲಿ ಬಹುಸಂಖ್ಯಾತರಿರ್ತಕ್ಕಂತಹ ಅಹಿಂದ ವರ್ಗ ಈ ಒಂದು ಸೂಕ್ಷ್ಮತೆಯನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಮ್ಮ ಬದುಕುಗಳೆಲ್ಲರೂ ಕೂಡ ನಮ್ಮ ಬದುಕುಗಳನ್ನ ನಾವೇ ಒಂದು ನಾಶ ಮಾಡ್ಕೊಳ್ತಕ್ಕಂಥ ಸಂದರ್ಭ ಸೃಷ್ಟಿಯಾಗುತ್ತೆ ಬಂಧುಗಳೇ. ಹಾಗಾಗಿ ತಾವೆಲ್ಲರೂ ಕೂಡ ವಿಚಾರವಂತಿದ್ರೆ ನಾನು ಎಲ್ಲೂ ಹೆಚ್ಚು ಮಾತನಾಡಕ್ ಹೋಗಲ್ಲ. ಇದು ಸಿದ್ದರಾಮಯ್ಯ ಅವರ ಸಿದ್ದರಾಮಯ್ಯ ಅವ್ರಿಗೆ ಅವ್ರಿಗೆ ಈ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಆದ್ರೆ ಇಡೀ ದೇಶದಲ್ಲಿ ಅಂತ ಸಿ ಎಂ ಇಲ್ಲ ಅಂತಕ್ಕಂಥ, ಯಾಕಂದ್ರೆ ಒಬ್ಬ ವ್ಯಕ್ತಿ ಇದ್ದಕ್ಕಿಂತ ಆ ಒಂದು ವ್ಯಕ್ತಿ ಇಲ್ಲದೆ ಒಂದು ಇಪ್ಪತ್ತು ವರ್ಷ ಆದ್ಮೇಲೆ ಅವ್ರ ಬದುಕುಗಳು ಇಡೀ ದೇಶದಲ್ಲಿ ಅಂತಹ ಸಿಎಂ ಎಲ್ಲೂ ಇರಕ್ ಸಾಧ್ಯ ಇಲ್ಲ. ಪ್ರಸ್ತುತದಲ್ಲೂ ಅಷ್ಟೇ. ನೋಡಿ, ಸಿದ್ದರಾಮಯ್ಯ ಬಗ್ಗೆ ಅತಿ ಹೆಚ್ಚು ಆಸ್ತಿ ಮಾಡ್ತಿರ್ತಕ್ಕಂಥ ಸಿಎಂ ಏನಲ್ಲ ಅವರು, ಅತಿ ಹೆಚ್ಚು ಹಗರಣ ಯಾವುದೂ ಇಲ್ಲ. ಆದ್ರೆ ಜಾತ್ಯತೀತವಾಗಿ ಸಂವಿಧಾನಬದ್ಧವಾಗಿ ಎಲ್ಲ ವರ್ಗದ ಹಿತವನ್ನ ಕಾಪಾಡ್ತಕ್ಕಂಥ ಒಂದು ದೃಷ್ಟಿ ಇರ್ತಕ್ಕಂಥ ಒಂದು ಉದ್ದೇಶದಿಂದ ಅವ್ರನ್ನ ಕೆಳಗಿಳಿಸುವಂತ ಒಂದು ದೊಡ್ಡ ಕುತಂತ್ರವನ್ನ ಈ ಬಿಜೆಪಿ ಸರ್ಕಾರದವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನ ವಿರೋಧಿಸಿ ನಾವು ಸಿದ್ದರಾಮಯ್ಯ ಪರವಾಗಿ ನಿಂತ್ಕೊಳ್ಳೋದಲ್ಲ, ಸಂವಿಧಾನ ಪರವಾಗಿ ನಿಂತ್ಕೊಳ್ತೀವಿ ಅಂತ ಅನ್ಕೋಬೇಕು. ನಾವು ಸಿದ್ದರಾಮಯ್ಯ ಅಂತಂದ್ರೆ ಸಂವಿಧಾನದ ಪರವಾಗಿ ನಿಂತ್ಕೊಳ್ತೀವಿ ಅಂತ ಅನ್ಕೋಬೇಕು. ಸಿದ್ದರಾಮಯ್ಯ ಪರವಾಗಿಂತ ನಮ್ಮ ಬದುಕನ್ನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಾರೆ, ಆ ನಿಂತ್ಕೊಳ್ತೀವಿ ಅಂತ ಅನ್ಕೋಬೇಕು. ಹಾಗಾಗಿ ಈ ಒಂದು ಸೂಕ್ಷ್ಮತೆಯನ್ನ ಅರ್ಥ ಮಾಡ್ಕೊಂಡು ಚಾಮರಾಜನಗರ ಈ ರಾಜ್ಯದ ಕೊನೆಯ ಜಿಲ್ಲೆ ಅಲ್ಲ, ಈ ಕೊನೆಯ ಜಿಲ್ಲೆ ಆದ್ರೂ ಕೂಡ ಇಲ್ಲಿ ದೊಡ್ಡ ಹೋರಾಟ ಮಾಡಿ ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಬೆಂಬಲ ಕೊಡ್ತೀವಿ ಅಂತಕ್ಕಂಥದ್ನ ಈ ಒಂದು ಹದಿಮೂರನೇ ತಾರೀಕಿನಲ್ಲಿ ನಾವೆಲ್ಲರೂ ಕೂಡ ತೋರ್ಸೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿರ್ತದೆ ಅಂತ ಈ ಒಂದು ಸಂದರ್ಭದಲ್ಲಿ ಎಲ್ಲ ಹಿರಿಯರನ್ನ ಕೂರಿಸಿ ಆ ಕಿರಿಯವನಾದಂತ ನನಗೂ ಕೂಡ ನಾಲ್ಕು ಮಾತನಾಡೋ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಸಿದ್ದರಾಮಯ್ಯ, ಜೈ ಜೈ ಸಿದ್ದರಾಮಯ್ಯ.